ಎಲ್ಲರಿಗೂ ನಮಸ್ತೆ. ಇವತ್ತಿನ ಅದ್ಭುತವಾದ ವಿಡಿಯೋ ನಿಮಗಾಗಿ. ರಾಮಚರಿತಮಾನಸದ ಈ ಶ್ಲೋಕಗಳು ನಿಮ್ಮ ಎಲ್ಲ ಆಸೆ ಪೂರೈಸುತ್ತವೆ, ದೊಡ್ಡ ಸಮಸ್ಯೆ ಸಹ ದೂರವಾಗುತ್ತವೆ. ರಾಮಚರಿತಮಾನಸವನ್ನು ಗೋಸ್ವಾಮಿ ತುಳಸಿದಾಸರು ರಚಿಸಿದ್ದಾರೆ ಮತ್ತು ಅದರ ದ್ವಿಪದಿಗಳಲ್ಲಿ ಅನೇಕ ಶಕ್ತಿಗಳು ಅಡಗಿವೆ. ರಾಮಚರಿತಮಾನಸ ದ್ವಿಪದಿಗಳು ದೊಡ್ಡ ತೊಂದರೆಗಳನ್ನು ತೊಡೆದುಹಾಕುವ ಸಾಮರ್ಥ್ಯವನ್ನು ಹೊಂದಿವೆ ಎಂದು ಹೇಳಲಾಗುತ್ತದೆ. ಅದರ ಪ್ರತಿಯೊಂದು ದ್ವಿಪದಿಯನ್ನು ಸಿದ್ಧವೆಂದು ಪರಿಗಣಿಸಲಾಗುತ್ತದೆ. ಈ ದ್ವಿಪದಿಯನ್ನು ಪಠಿಸಿದರೆ ವ್ಯಕ್ತಿಯ ಜೀವನದ ಅನೇಕ ಸಮಸ್ಯೆಗಳನ್ನು ಪರಿಹರಿಸಬಹುದು. ಭಾರತೀಯ ಸಂಸ್ಕೃತಿಯಲ್ಲಿ ರಾಮಚರಿತಮಾನಸವು ವಿಶೇಷ ಸ್ಥಾನವನ್ನು ಹೊಂದಿದೆ. ತ್ರೇತಾಯುಗದಲ್ಲಿ ಭೂಮಿಯ ಮೇಲೆ ಪಾಪಗಳು ಹೆಚ್ಚಾಗಿ, ಭೂಮಿಯ ಮೇಲೆ ದೌರ್ಜನ್ಯಗಳು ಹೆಚ್ಚಾಗಿ ಪ್ರಾರಂಭಿಸಿದಾಗ ಅದನ್ನು ನಾಶ ಮಾಡಲು ಪ್ರಪಂಚದ ರಕ್ಷಕನಾದ ಭಗವಂತ ವಿಷ್ಣುವು ರಾಜ ದಶರಥನ ಮನೆಯಲ್ಲಿ ರಾಮನಾಗಿ ಅವತರಿಸಿದನು. ಭಗವಾನ್ ಶ್ರೀರಾಮನನ್ನು ವಿಷ್ಣುವಿನ ಏಳನೇ ಅವತಾರವೆಂದು ಪರಿಗಣಿಸಲಾಗಿದೆ. ವರ್ತಮಾನದ ಬಗ್ಗೆ ಮಾತನಾಡಿದರೆ ಮನುಷ್ಯನ ಜೀವನದಲ್ಲಿ ಒಂದು ರೀತಿಯ ಬಿಕ್ಕಟ್ಟು ಇರುತ್ತದೆ. ಒಬ್ಬ ವ್ಯಕ್ತಿಯು ತನ್ನ ಸಮಸ್ಯೆಗಳನ್ನು ತೊಡೆದುಹಾಕಲು ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಾನೆ ಮತ್ತು ವಿವಿಧ ಕ್ರಮಗಳನ್ನು ಅಳವಡಿಸಿಕೊಳ್ಳುತ್ತಾನೆ. ಆದರೆ ಅನೇಕ ಬಾರಿ ಅವನ ತೊಂದರೆಗಳು ದೂರವಾಗುವುದಿಲ್ಲ. ಇಂದು ನಾವು ನಿಮಗೆ ರಾಮಚರಿತಮಾನಸಗಳ ಕೆಲವು ಚತುರ್ಥಾಂಶಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಅದು ನಿಮಗೆ ತುಂಬ ಉಪಯುಕ್ತವಾಗಿದೆ. ನೀವು ಈ ಚತುರ್ಥಾಂಶಗಳನ್ನು ಬಳಸಿದರೆ ನಿಮ್ಮ ಜೀವನದ ದೊಡ್ಡ ಬಿಕ್ಕಟ್ಟುಗಳು ಸ್ವಯಂ ದೂರವಾಗುತ್ತವೆ. ಒಂದು, ಆತ್ಮರಕ್ಷಣೆಗಾಗಿ ಈ ಚತುರ್ಥಾಂಶ ಪಠಿಸಿ. ಮಂಬಿರಕ್ಷಕ್ ರಘುಕುಲ ನಾಯಕ್ ಘೃತವರ್ ಚಾಪ್ ರುಚಿರ್ ಖರ್ ಸಾಯಕ್. ನೀವು ನಿಮ್ಮನ್ನು ರಕ್ಷಿಸಿಕೊಳ್ಳಲು ಬಯಸಿದರೆ ಪ್ರತಿದಿನ ರಾಮಚರಿತಮಾನಸದ ಈ ಚತುರ್ಥಾಂಶವನ್ನು ಪಠಿಸಿ. ಎರಡನೆಯದಾಗಿ, ರೋಗಗಳನ್ನು ನಾಶ ಮಾಡಲು ಇದನ್ನು ಪಠಿಸಿ. ರಾಮ್ ಕೃಪಾ ನಾಶಹಿ ಸೌರೋಗ ಜೋ ಯಹಿನ ಬಂಹಿ ಸಂಯೋಗ. ಈ ಸಮಯದಲ್ಲಿ ದೇಶಾದ್ಯಂತ ಕಾಯಿಲೆಗಳಿಂದ ಬಳಲುವವರ ಸಂಖ್ಯೆ ಜಾಸ್ತಿಯಾಗಿದೆ. ಈ ಶ್ಲೋಕ ಜಪಿಸುವುದರಿಂದ ರೋಗಗಳ ಸಾಧ್ಯತೆಗಳನ್ನು ತೆಗೆದುಹಾಕಬಹುದು. ಮೂರನೆಯದಾಗಿ, ತೊಂದರೆಗಳಿಂದ ಮುಕ್ತಿ ಪಡೆಯಲು ಈ ಮಂತ್ರವನ್ನು ಪಠಿಸಿ. ರಾಜೀವ್ ನಯನ್ ದೇರ್ ಧನು ಸಾಯಕ್ ಭಕ್ತ ವಿಪತಿ ಭಂಜನ್ ಸುಖದಾಯಕ. ನೀವು ಎಲ್ಲ ತೊಂದರೆಗಳಿಂದ ಮುಕ್ತಿ ಪಡೆಯಲು ಮತ್ತು ಸಂತೋಷವನ್ನು ಪಡೆಯಲು ಬಯಸಿದರೆ ಈ ಶ್ಲೋಕವನ್ನು ಜಪಿಸಿ. ನಾಲ್ಕನೆಯದಾಗಿ, ರಾಮಚರಿತಮಾನಸದ ಈ ಶ್ಲೋಕವು ನಿಮ್ಮನ್ನು ಪ್ರತಿಯೊಂದು ಬಿಕ್ಕಟ್ಟಿನಿಂದ ರಕ್ಷಿಸುತ್ತದೆ. ದಿನ್ ದಯಾಳು ವಿರಾದ್ ಸಂಭಾರಿ ಹರ್ಹುನಾಥ್ ಮಾಮ್ ಸಂಕಟ್ ಬಾರಿ. ಒಂದು ಬಿಕ್ಕಟ್ಟು ಯಾವುದೇ ಮನುಷ್ಯನ ಬಾಗಿಲನ್ನು ಇದ್ದಕ್ಕಿದ್ದಂತೆ ತಟ್ಟಬಹುದು. ಒಬ್ಬ ವ್ಯಕ್ತಿಯು ಬಿಕ್ಕಟ್ಟಿನ ಸಮಯದಲ್ಲಿ ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ. ನೀವು ಎಂದಾದರೂ ದೊಡ್ಡ ಬಿಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿದ್ದೀರಿ ಅಥವಾ ಸಿಕ್ಕಿಹಾಕಿಕೊಳ್ಳದಿರಿ ಎಂದು ನೀವು ಭಾವಿಸಿದರೆ, ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ಭಯವಿಲ್ಲದೆ ರಾಮಚರಿತಮಾನಸದ ಈ ಶ್ಲೋಕವನ್ನು ಜಪಿಸಿ. ನೀವು ಪ್ರತಿದಿನ ನಿಯಮಿತವಾಗಿ ಇದನ್ನು ಜಪಿಸಿದರೆ ಶೀಘ್ರದಲ್ಲೇ ಕಷ್ಟದ ಸಮಯ ಕಳೆದು ಹೋಗುತ್ತದೆ. ಐದನೆಯದಾಗಿ, ಮನೆ ಮತ್ತು ಕುಟುಂಬದ ವಾತಾವರಣವನ್ನು ಶಾಂತಿಯುತವಾಗಿಸಲು ಈ ಮಂತ್ರವನ್ನು ಪಠಿಸಿ. ಹರನ್ ಕತಿನ್ ಕಲಿ ಕುಲುಷ್ ಕಲೆಸು ಮಹಾಮೋಹ ನಿಸಿದಲನ್ ದಿನೇಸು. ಯಾವುದೋ ಕಾರಣದಿಂದ ಕುಟುಂಬದಲ್ಲಿ ಭಿನ್ನಾಭಿಪ್ರಾಯ ಇರುವುದು ಹೆಚ್ಚಾಗಿ ಕಂಡುಬರುತ್ತದೆ. ಪ್ರತಿದಿನ ಗಂಡ ಮತ್ತು ಹೆಂಡತಿಯ ನಡುವೆ ಏನಾದರೂ ಈ ರೀತಿಯ ಚರ್ಚೆ ಅಥವಾ ಸಮಸ್ಯೆ ಇರುತ್ತದೆ. ನೀವು ನಿಮ್ಮ ಮನೆ ಮತ್ತು ಕುಟುಂಬದ ವಾತಾವರಣವನ್ನು ಶಾಂತಿಯುತವಾಗಿಡಲು ಬಯಸಿದರೆ ಈ ಶ್ಲೋಕವನ್ನು ಜಪಿಸಿ. ಸ್ನೇಹಿತರೆ, ರಾಮಚರಿತಮಾನಸದ ಈ ಅದ್ಭುತವಾದ ಮಂತ್ರಶಕ್ತಿಯನ್ನು ನೀವು ಪಠಿಸುತ್ತೀರಿ. ಎಲ್ಲರಿಗೂ ಶುಭವಾಗಲಿ. ಜೈ ಶ್ರೀರಾಮ್.